ನಾವು ಇವತ್ತು ವೈಭವ ಲಕ್ಷ್ಮಿ ಪೂಜೆ ಮಾಡ್ತೀವಲ್ವ, ಎಂಟು ವಾರ ಮಾಡ್ತೀವಿ. ಶುಕ್ರವಾರ ಶುಕ್ರವಾರ ಎಂಟು ಎಂಟು ಶುಕ್ರವಾರ ಮಾಡ್ತೀವಿ. ಕರೆಕ್ಟ್గా.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ಶುಕ್ರವಾರ, ಶುಕ್ರವಾರ ಇವತ್ತು ವೈಭವ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಮೇಲೆ ಅಂದರೆ ಐದೂವರೆ ಮೇಲೆ ಗೋಧೂಳಿ ಲಗ್ನದಲ್ಲಿ ವೈಭವ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡೋದು ಅನ್ನೋದು ಫೈ ಎ ಟು ಝೆಡ್ ಯಾವ ಥರ ಮಾಡೋದು ಅನ್ನೋದು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋಲ್ಲಿ. ಯಾರು ಸ್ಕಿಪ್ಟ್ ಮಾಡ್ದಿರಾ ಪ್ಲೀಸ್ ಈ ವಿಡಿಯೋ ವಾಚ್ ಮಾಡಿ. ಹೋದ ವರ್ಷ ಎಲ್ಲ ಅರ್ಶಿನ ಕುಂಕುಮ ನಮ್ಮ ತಾಯಿಯವ್ರ ಮನೆಗೆ ಅರ್ಶಿನ ಕುಂಕುಮ ತೊಗೊಂಬರೋವಾಗೆಲ್ಲ ಕೇಳ್ತಾ ಇದ್ರು, ಯಾವ ಥರ ಮಾಡೋದು ಏನು ಅನ್ನೋದು ಕೇಳ್ತಾ ಇದ್ರು. ಇವತ್ತಿನ ವಿಡಿಯೋಲ್ಲಿ ನಾನು ಯಾವ ಥರ ಮಾಡೋದು ವೈಭವ ಲಕ್ಷ್ಮಿ ಪೂಜೆ ಅನ್ನೋದು ಕ್ಲಿಯರಾಗಿ ನಾನು ಹೇಳ್ಕೊಡ್ತೀನಿ ಮತ್ತು ತೋರಿಸ್ಕೊಡ್ತೀನಿ. ಯಾರಾನ ಬೇಕಾಗಿದ್ರೆ ನೀವು ಮಾಡ್ಕೊಬೋದು, ಬರೋ ವಾರದಿಂದ ಮಾಡ್ಕೊಬೋದು. ಮೈನ್ ಬಂದು ವೈಭವ ಲಕ್ಷ್ಮಿ ಪೂಜೆ ಬಂದು ಎಂಟು ವಾರ ಮಾಡಬೇಕು, ಏಯ್ಟ್ ವೀಕ್ಸ್ ಮಾಡಬೇಕು. ಇವಾಗ ಆಷಾಢ ಮಾಡಿಸ್ ಆಷಾಢ ಮಾಸದಲ್ಲಿ ಮೈನ್ ಬ ಸುಮ್ಮನೆ ಇರೋ ಚಂದ. ಆಷಾಢ ಮಾಸದಲ್ಲಿ ಮೈನ್ ಬಂದು ನಾಲ್ಕು ವಾರನ ಐದು ವಾರ ಯಾವ ಶುಕ್ರವಾರ ಬರುತ್ತಲ್ವ, ಮೈನ್ lakshmi pooja ಮಾಡ್ತಾರೆ. ದೇವ್ರ ಪೂಜೆ ಎಲ್ಲ ಚೆನ್ನಾಗಿ ಎಲ್ಲ ಮಾಡ್ತಾರೆ. ಎಲ್ಲ ದೇವಸ್ಥಾನದಲ್ಲಿ ಅಷ್ಟೇ, ಮನೇಲಿ ಅಷ್ಟೇ ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ. ನಾವು ಬಂದು ಶ ಆಷಾಢ ಮಾಸದಿಂದ ಫೋರ್ ವೀಕ್ಸ್ ಆಷಾಢ ಮಾಸ ಬರುತ್ತೆ, ಫೋರ್ ಫೈವ್ ವೀಕ್ಸ್ ಬರುತ್ತೆ. ಮತ್ತು ಶ್ರಾವಣದಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮಿನಿಮಮ್ ಏಯ್ಟ್ ವೀಕ್ಸ್ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕು. ಬುಕ್ ಇಕ್ಕಿ ಕಳಸ ಇಕ್ಕಿ ಎಲ್ಲ ಮಾಡ್ತೀವಿ. ಯಾವ ಥರ ಮಾಡೋದು ಅನ್ನೋದು ಬನ್ನಿ ನಾನು ತೋರಿಸ್ತೀನಿ ಈ ವಿಡಿಯೋ ಅಲ್ಲಿ. ಕಂಪ್ಲೀಟ್ ವಿಡಿಯೋ ಬರುತ್ತೆ, ಯಾರು ಸ್ಕಿಪ್ಟ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಮತ್ತು ಇವಾಗ ಎಲ್ಲ ರೆಡಿ ಮಾಡ್ಕೊಬೇಕು. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಆಯಿತು. ನಾನು ಹಿಂದಿ ನೆಕ್ಸ್ಟ್ ವಿಡಿಯೋ ಎಲ್ಲ ಆದರೆ ಹಿಂದಿನ ವಿಡಿಯೋಲೆಲ್ಲ ಅಪ್ಲೋ ಹಿಂದಿನ ವಿಡಿಯೋ ಎಲ್ಲ ಬಂದಿರತ್ತೆ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋ ಎಲ್ಲ ಬಂದಿರತ್ತೆ. ಅಮಾವಾಸ್ಯೆ ಪೂಜೆ ಬಂದು ಇವಾಗ ಬಂದು ಎಲ್ಲ ಬಿಂದಿಗೆ ಅಂದರೆ ಅಷ್ಟಲಕ್ಷ್ಮಿ ಬಿಂದಿಗೆ ಎಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ಇವಾಗ ಅರ್ಶಿಣ ಕುಂಕುಮ ಎಲ್ಲ ಇಟ್ಟು ಮತ್ತೆ ಜೋಡಿಸ್ಕೊಬೇಕು. ಇವತ್ತು ಶುಕ್ರವಾರ ಅಲ್ವಾ, ಒಳಗಡೆ ಜೋಡ್ಸೋದು ಬೇಡ, ಈಚೆನೆ ಜೋಡಿಸಿ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆ ಎಲ್ಲ ಪ್ರಿಪೇರ್ ಆಯಿತು, ಇವಾಗ ಸ್ಟಾರ್ಟ್ ಮಾಡಬೇಕು. ಆ ಬಿಂದಿಗೆ ಎಲ್ಲ ಚೆನ್ನಾಗಿ ತೊಳೆದು ಎಲ್ಲ ಬಟ್ಟೆಲಿ ಒರೆಸಿಕೊಂಡಿದ್ದೀವಿ. ಇವಾಗ ಅರ್ಶಿಣ ಕುಂಕುಮ ಅಪ್ಲೈ ಮಾಡಬೇಕು. ಬಿಂದಿಗೆಗೆ ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ. ಇವಾಗ ನಾನು ಗಂಧದ ಪೌಡ್ರ್ ತೊಗೊಂಡಿದ್ದೀನಿ. ನಿಮಗೆ ಈ ಥರ ಪೌಡ್ರು ಸಿಕ್ಕತ್ತೆ, ಗಂಧದ ಪೌಡ್ರು, ಗಂಧದ ಗಟ್ಟಿನೂ ಸಿಗತ್ತೆ ನಿಮಗೆ, ಗಂಧಿಗೆ ಅಂಗಡಿಯಲ್ಲಿ ಸ್ಟೋರ್ಸಲ್ಲಿ ಸಿಗತ್ತೆ. ಇದು ಬರೀ ಅರ್ಶಿನ ಹಾಕಿ ನೀವು ಹಚ್ಚಿದ್ರೂ ಉದುರೋಗುತ್ತೆ. ಈ ಥರ ಗಂಧದ ಪೌಡ್ರು ತೊಗೊಳ್ಳಿ. ಒಂದು ಅರ್ಧ ಸ್ಪೂನ್ ಅಷ್ಟು ಗಂಧದ ಪೌಡ್ರು ತೊಗೊಂಡಿದ್ದೀನಿ. ಹಾಲು ಹಾಲಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಬರೀ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡ್ರೂ ಉದುರೋಗುತ್ತೆ. ಇದು ಒಂದು ಟ್ರಿಪ್ ಟಿಪ್ಸ್ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇದ್ದರೆ ಕ್ಲೀನಾಗಿ ಕುತ್ಕೊಳತ್ತೆ. ನಾವು ಯಾವ ಶೇಪಲ್ಲಿ ಗಂಧ ಇಕ್ಕಿ ಅರ್ಶಿನ ಕುಂಕುಮ ಇಡ್ತೀವೋ ಅದೇ ಶೇಪಲ್ಲಿ ಇರುತ್ತೆ. ನಾನು ಇನ್ನೊಂದು ಸ್ವಲ್ಪ ಗಂಧದ ಪೌಡ್ರ್ ಹಾಕ್ಕೊಂಡು ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಇವಾಗ ಅಪ್ಲೈ ಮಾಡಬೇಕು. ನಾನು ನೀವು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಮೂತ್ ಪೇಸ್ಟ್ ಇರಬೇಕು, ಅಂದರೆ ಗಂಧದ್ದು ಸ್ಮೂತಾಗಿ ಬರುತ್ತೆ. ಇವಾಗ ಆಯಿತು, ನಾನು ಮಿಕ್ಸ್ ಮಾಡ್ಕೊಂಡಿರೋದು. ಗಂಧ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ, ಮತ್ತು ಕುಂಕುಮ ತೊಗೊಂಡಿದ್ದೀನಿ, ಗಂಗಚಂದ್ರ ನಿಮಗೆ ಗೊತ್ತಿರ್ಬೋದು, ನಾನು ವೀಡಿಯೋಸೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇದು ಗನ್ ಗಂಗಚಂದ್ರ ಬರುತ್ತೆ, ಆಂಜನೇಯಗೆ ಇಕ್ತಾರಲ್ವ, ಅದು ಎಣ್ಣೆ ಮಿಕ್ಸ್ ಮಾಡಿ ಆಂಜನೇಯಗೆ ಇಕ್ಕೋದು, ಅದು ಗಂಗಚಂದ್ರ ಬರುತ್ತೆ. ಇಷ್ಟು ತೊಗೊಂಡಿದ್ದೀವಿ ನಾವಿವಾಗ. ನಾನು ಗಂಧ ಇಡ್ತಾ ಇದ್ದೀನಿ. ಅಂದರೆ ನಮ್ಮದು ಅಷ್ಟಲಕ್ಷ್ಮಿ ಬಿಂದಿಗೆ ಇರೋದು. ನಾವು ವರಲಕ್ಷ್ಮಿ ಹಬ್ಬಕ್ಕೆ ಮತ್ತು ವೈಭವಲಕ್ಷ್ಮಿ ಪೂಜೆಗೆಲ್ಲ ನಾವು ಯೂಸ್ ಮಾಡ್ತೀವಿ, ಬೇರೆ ಏನಕ್ಕೂ ಯೂಸ್ ಮಾಡೋಕ್ಕೋಗಲ್ಲ. ಆಮೇಲೆ ಗೃಹ ಪ್ರವೇಶಕ್ಕೆ ಆ ಥರ ಆ ಥರಕ್ಕೆಲ್ಲ ನಾವು ಈ ಥರ ಬಿಂದಿಗೆ ಯೂಸ್ ಮಾಡ್ಬೋದು. ಎಂಟು ಅಷ್ಟಲಕ್ಷ್ಮಿ ಬರುತ್ತೆ. ನಿಮ್ಗೆ ಈ ಥರ ಇಲ್ಲ ಅಂದರೆ ನಾರ್ಮಲ್ ಚೊಂಬನ ಯೂಸ್ ಮಾಡ್ಕೊಬೋದು, ನಾರ್ಮಲ್ ಬಿಂದಿಗೆ ಪ್ಲೈನ್ ಬಿಂದಿಗೆನ ಯೂಸ್ ಮಾಡ್ಕೊಬೋದು. ನಿಮ್ಮ ಇಷ್ಟ, ನಿಮ್ಮ ಚಾಯ್ಸು. ನಮ್ಮ ಮನೇಲಿ ಅಷ್ಟಲಕ್ಷ್ಮಿ ಬಿಂದಿಗೆ ಇರೋದು. ನಾನು ಗಂಧ ಇಕ್ಕಿ ಕುಂಕುಮ ಹಚ್ಚಿದ್ದೀನಿ. ಆಮೇಲೆ ಕೆನ್ನೆಗೆ ಅರ್ಶಿನ, ಗಂಧ ಫಸ್ಟ್ ಇಕ್ಕಿ ಅರ್ಶಿನ ಹಚ್ಚಿ, ಆನೆಗೂ ಅಷ್ಟೇ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರೋದಾಯ್ತು. ಇವಾಗ ನಾನು ಬಿಂದಿಗೆಗೆ ಅರ್ಶಿನದ ಕೊಂಬು ಕಟ್ಕೊತಾ ಇದ್ದೀನಿ. ಹಂಗೆ ಇಡಬಾರ್ದು, ಮೈನ್ ಅರ್ಶಿನದ ಕೊಂಬನಾಗಲಿ ತಾಳಿನಾಗಲಿ ಯಾವ್ದಾನೂ ಒಂದು ಇರಲೇಬೇಕು. ತಾಳಿ ಇಲ್ದಿರೋರು ಅರ್ಶಿನದ ಕೊಂಬು ಕಟ್ಕೊಬೋದು. ನಾನಿವಾಗ ದಾರ ದಾರಕ್ಕೆ ಅರ್ಶಿನ ಮಾಡಿಕೊಂಡು ಅರ್ಶಿನದ ಕೊಂಬು ಕಟ್ತಾ ಇದ್ದೀನಿ. ಮೂರು ಗಂಟೆನ ಹಾಕೊಬೋದು, ಎರಡು ಗಂಟೆನ ಹಾಕಿ ಅರ್ಶಿನದ ಕೊಂಬು ಕಟ್ಕೊತಾ ಇದ್ದೀನಿ. ಅರ್ಶಿನದ ಕೊಂಬು ಕಟ್ಟಿರೋದಕ್ಕೆ ನಾವು ಅರ್ಶಿನ ಮತ್ತು ಗಂಧನೂ ಅರ್ಶಿನ ಕುಂಕುಮ ಇಟ್ಟು ಬಿಂದಿಗೆಗೆ ನಾನು ನೀರು ತುಂಬಿಸ್ಕೊಂಬಂದಿದ್ದೀವಿ. ಫ್ರೆಶ್ ನೀರು ಅಂದರೆ ಕೊಳೆಯಿಂದನೇ ತುಂಬಿಸ್ಕೊಂಬಂದಿದ್ದೀವಿ. ಅದಕ್ಕೆ ಗಂಧ, ನಾವು ಗಂಧ ಹಾಲು ಕಲಿಸ್ಕೊಂಡಿದ್ದೀವಲ್ವ, ಸ್ವಲ್ಪ ಗಂಧ ಹಾಕ್ಕೊಂಡು ಅರ್ಶಿನದ ಪುಡಿ ಮತ್ತು ಕುಂಕುಮ, ಗಂಗಚಂದ್ರ ನಾನು ಇಷ್ಟು ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಹಾಲು, ಒಂದು ಒಂದು ಎರಡು ಡ್ರಾಪ್ಸ್ ಅಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಅದೇ ಬಿಂದಿಗೆಗೆ ನಾನು ಎರಡು ಏಲಕ್ಕಿ ತೊಗೊತಾ ಇದ್ದೀನಿ. ಇದು ಖರ್ಜೂರದ ಕಾಯಿ ತೊಗೊತಾ ಇದ್ದೀನಿ, ಒಂದು ಕಾಯಿನ ಹಾಕ್ಕೊಂಡಿದ್ದೀನಿ. ಆ ಬಿಂದಿಗೆದೆಲ್ಲ ರೆಡಿ ಆಯಿತು. ಮತ್ತು ನಾನಿವಾಗ ಒಂದು ಪ್ಲೇಟಲ್ಲಿ, ನಿಮಗೆ ಯಾವ್ದಾನ ಪ್ಲೇಟ್ ಬೆಳ್ಳಿದನ್ನಾಗಲಿ ನಾರ್ಮಲ್ ಪ್ಲೇಟು ತೊಗೊಂಡು ನಾನು ಅದ್ರದ್ದು ಮುಕ್ಕಾಲಷ್ಟು ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕ್ಕೊಂಡ್ಮೇಲೆ ನಾನು ಸ್ಟಾರ್ ಬಿಡಿಸ್ಕೊತಾ ಇದ್ದೀನಿ. ಲಕ್ಷ್ಮಿಗೆ ಬಂದು ಮೈನ್ ಸ್ಟಾರ್ ಬಂದು ನಾನು ಅರ್ಶಿನದಲ್ಲಿ ಸ್ಟಾರ್ ಬಿಡಿಸ್ಕೊಂಡು ಅದ್ರ ಸುತ್ತೂರ್ಗು ನಾನು ಕುಂಕುಮ ಕುಂಕುಮ ಇಟ್ಟು ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿ ಗಂಗಚಂದ್ರ ಇಡ್ತಾ ಇದ್ದೀನಿ. ಇದು ಇದೆಲ್ಲ ರೆಡಿ ಆಯಿತು. ನಾನು ಆಮೇಲೆ ಕಾಯಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫುಲ್ ಕಾಯಿ ತೊಗೊಂಡು ಅದೆಲ್ಲ ಸ್ವಲ್ಪ ಕ್ಲೀನಾಗಿ ನಾರೆಲ್ಲ ತೆಗೆದು ನಾನು ಫುಲ್ಲು ಅಪ್ಲೈ ಮಾಡ್ಕೊ ಅರ್ಶಿನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದ್ರ ಎಲ್ಲೂ ಫುಲ್ ಕ್ಲೋಸ್ ಆಗಂಗೆ ಅರ್ಶಿನ ಹಚ್ಕೊಂಡ್ರೆ ಚೆನ್ನಾಗಿರತ್ತೆ. ನೀವು ಬೇಕಾಗಿದ್ರೆ ಮುಖವಾಡನೂ ಇಡ್ಬೋದು, ಮುಖವಾರ ಮುಖವಾಡನೂ ಇಡ್ಬೋದು. ನಾನು ಈ ಮುಖವಾಡ ಏನು ಇಡಕ್ಕೆ ಹೋಗ್ತಾ ಇಲ್ಲ. ನಾನು ಎಂಟನೇ ವಾರಕ್ಕೆ ಮುಖವಾಡ ಇಕ್ಕಿ ಅಲಂಕಾರ ಮಾಡ್ತೀವಿ. ನಿಮ್ಮ ಮನೇಲಿದ್ದರೆ ಡೈ ವಾರ ವಾರನೂ ಮುಖವಾಡ ಇಡ್ಬೋದು. ನಾನು ಬರೀ ಕಾಯಿಗೆ ನಾನು ಅರ್ಶಿನ ಹಚ್ಚಿ ಇವಾಗ ಕುಂಕುಮ ಅಪ್ಲೈ ಮಾಡ್ತೀನಿ.
ಇದು ಅರ್ಶಿನ ಎಲ್ಲ ಫುಲ್ ಅಪ್ಲೈ ಆಯ್ತಲ್ವ, ನಾನು ಕುಂಕ್ ಅರ್ಶಿನ ಎಲ್ಲ ಅಪ್ಲೈ ಆಗಿರೋದಾಯಿತು. ಇವಾಗ ನಾನು ಅರ್ಶಿನ ಬಂದು ಸ್ವಲ್ಪ ಗಟ್ಟಿಯಾಗಿ ತಿಕ್ಕಾಗೆ ನಾನು ಅರ್ಶಿನ ಹಾಕ್ಕೊಂಡು ನಾನು ಕುಂಕುಮ ಇಡೋಕ್ಕೋಸ್ಕರ ಸ್ವಲ್ಪ ತಿಕ್ಕಾಗೆ ನಾನು ಕುಂಕುಮ ಇಡೋಕ್ಕೋಸ್ಕರ ಇಡ್ತಾ ಇದ್ದೀನಿ. ಅದ್ರ ಮೇಲೆ ನಾನು ಕುಂಕುಮ ಇಡ್ತೀನಿ. ನಿಮ್ಗೆ ಅದೆಲ್ಲ ಕುತ್ಕೊಂಡಿಲ್ಲ ಅಂದರೆ ಸ್ವಲ್ಪ ಹಾಲು ಅದ್ರ ಮೇಲೆ ಹಾಕಿದ್ರೆ ಸ್ವಲ್ಪ ಕ್ಲೀನಾಗಿ ಕುತ್ಕೊಳತ್ತೆ ಕಾಯಿ ಮೇಲೆ. ಅದೆಲ್ಲ ಆಯಿತು. ನಾನು ಅದು ನೀವು ಹೆಂಗನ ಫಿನಿಶಿಂಗ್ ಮಾಡ್ಕೊಬೋದು. ಫಸ್ಟೇ ಫಿನಿಶಿಂಗ್ ಮಾಡೋ ಅದು ತ್ಯಾವ ಇದ್ದಂಗೆ ನಾವು ಯಾವ ಥರ ಶೇಪ್ ಬೇಕಾಗಿದ್ರು ನಾವು ಮಾಡ್ಕೊಬೋದು. ನಾನು ತಿಲ್ಕ ಇಟ್ಕೊಂಡು ಅದ್ರ ಮೇಲೆ ಒಂದು ರೌಂಡಾಗೆ ನಾನು ಕುಂಕುಮ ಇಡ್ ಇಡ್ತಾ ಇದ್ದೀನಿ. ಇದೆಲ್ಲ ಆಗ್ತಾ ಇದ್ದಂಗೆ ನಾನು ಸೀರೆಗೆ ರೆಡಿ ಮಾಡ್ಕೊಬೇಕು. ನಾನು ರೆಡ್ ಸ್ಯಾರಿ ತೊಗೊಂಡಿದ್ದೀನಿ.
ಸ್ಯಾರಿ ತೊಗೊಂಡಿದ್ದೀನಿ. ರೆಡ್ ಸ್ಯಾರಿಯಲ್ಲಿ ಇದು ರೆಡ್ ಸ್ಯಾ ರೆಡ್ ಸ್ಯಾರಿಯಲ್ಲಿ ಸಿಲ್ವರ್ ಪ್ರಿಂಟೆಡ್ ಬರ ಬಂದೆ ಬಂದೈತೆ.
ಮೊದಲನೇ ದಿವಸ ರೆಡ್ ಸ್ಯಾರಿ ಉಡ್ಸೋಣ ಅಂದ್ಬಿಟ್ಟು ರೆಡ್ ಸ್ಯಾರಿಯಲ್ಲಿ ನಾನು ಸಿಲ್ವರ್ ಪ್ರಿಂಟೆಡ್ ಬಂದೈತೆ. ಅಂದರೆ ನೋಡೋಕ್ಕೆ ಬನಾರಸ್ ಸ್ಯಾರಿ ಇದು, ಚೆನ್ನಾಗೈತೆ ಸ್ಯಾರಿ ಬಂದು. ಇದು ಫಸ್ಟು ನಾನು ಇವಾಗೆ ಓಪನ್ ಮಾಡ್ತಾ ಇರೋ ಸ್ಯಾರಿ ಬಂದು ಇವಾಗ ಒಂದು ಬ್ಲೌಸ್ ಕಟ್ ಮಾಡಬೇಕು. ಈ ಸ್ಯಾರಿಯಲ್ಲಿ ಬ್ಲೌಸ್ ಕಟ್ ಮಾಡಿ ಬ್ಲೌಸಲ್ಲೂ ನಾವು ಬ್ಲೌಸ್ ಪೀಸು ಹಾಕ್ಬೇಕಲ್ವ, ಅದಕ್ಕೋಸ್ಕರ ರನ್ನಿಂಗ್ ಇರೋದು ಬೇಡ, ಕಟ್ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ.
ಬ್ಲೌಸ್ ಕಸಿಸಿ.
ನೆರಿಗೆ ನಾರ್ಮಲ್ ಸೀರೆನೇ ನಾನು ಇವತ್ತು ಬೇಗ ಒಂದು ಹತ್ತು ನಿಮಿಷಕ್ಕೆಲ್ಲ ಉಡಿಸ್ಬಿಡ್ಬೋದು ದೇವ್ರಿಗೆ, ತುಂಬ ಹೊತ್ತೇನು ಬೇಕಾಗಿಲ್ಲ. ಫಸ್ಟ್ ನೆರಿಗೆ ಇಟ್ಕೊಂಡು ಪಲ್ಲು ಹತ್ರ ಒಂದು ಸ್ವಲ್ಪ ಫಸ್ಟ್ ನಾನು ಫುಲ್ಲು ನೆರಿಗೆ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಪಲ್ಲು ತೆಗ್ದ್ಬಿಟ್ಟು ಒಂದು ನಾವು ಎಷ್ಟು ಪಲ್ಲು ಹಾಕೊತೀವೋ ಅಷ್ಟನ್ನ ಒಂದು ಒಂದು ಅಷ್ಟುದ್ದ ಓಪನ್ ಮಾಡ್ಕೊಬೇಕು. ಇವಾಗ ನಾವು ನಾರ್ಮಲ್ ನೆರಿಗೆ ಇಟ್ಕೊಂಬಿಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದೊಂದು ನೆರಿಗೆ ತೆಕ್ಕೊಂಡ್ರೆ ಆಗುತ್ತೆ. ನಾವು ಮೆಜರ್ಮೆಂಟ್ ನೋಡ್ಕೊಬೇಕು, ನಾವು ಬಿಂದಿಗೆ ಎಷ್ಟು ಹೈಟ್ ಇರತ್ತೋ ಆ ಮೆಜರ್ಮೆಂಟ್ ನೋಡಿಕೊಂಡು ನಾವು ಅಷ್ಟಕ್ಕೆ ಟ್ಯಾಗ್ ಹಾಕೊಂಡು ಗಂಟು ಹಾಕೊಬೇಕು. ಇವಾಗ ನಮ್ಮ ಯಜಮಾನ್ರು ಬಂದರು, ಏನು ಅಂದರೆ ಬಾಳೆ ಗಿಡ ಬಾಳೆಕಂದು ತಗೊಂಡು ಬಂದು ಎಲ್ಲ ಬಾಗ್ಲಿಗೆ ಕಟ್ಟಿದ್ರು. ಆಮೇಲೆ ದೇವ್ರ ಮನೆ ಬಾಗ್ಲಿಗೆ ಕಟ್ಟಿದ್ರು. ಅವ್ರು ಸ್ವಲ್ಪ ಯಾರನ್ನ ಇಟ್ಕೊಬೇಕು ಒಂದು ಟ್ಯಾಗ್ ಮಾಡ್ಬೇಕಂದ್ರೆ ಒಬ್ಬರೇ ಕಟ್ಟಾಗ ಒಬ್ಬರೇ ಕುತ್ಕೊಂಡು ಕಟ್ಬೋದು. ನಮ್ಮ ಯಜಮಾನ್ರು ಬಂದ್ರು ಅಂದ್ಬಿಟ್ಟು ಸ್ವಲ್ಪ ದಾರ ಕಟ್ಕೊಡಿ ಅಂದೆ. ಅವ್ರು ದಾರ ಕಟ್ಕೊಟ್ಟು ಎಲ್ಲಿ ತೋರಿಸ್ಕೊಡ್ತಾಯಿದ್ರು. ಅವರು ಕೈ ಕಾಲೆಲ್ಲ ತೊಳ್ಕೊಂಬಂದರು. ತೊಳ್ಕೊಂಬಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ಕೊಡ್ತಾಯಿದ್ರು. ನಾನೊಂದು ಟೀಪಾಯ್ ತೊಗೊಂಡಿದ್ದೀನಿ, ನಮ್ಮನೇಲಿ ಟೀಪಾಯ್ ಬಂತು, ಅದೆಲ್ಲ ಕ್ಲೀನಾಗಿ ಒರೆಸಿ ನಾನು ದೇವ್ರ ಸ್ಯಾರಿನೇ ಅದ್ರ ಮೇಲೆ ಸ್ಯಾರಿ ಹಾಕಿ ಅದ್ರ ಮೇಲೆ ಪೀಠ ಇಡ್ ಇಟ್ಟಿದ್ದೀವಿ. ಪೀಠದ ಮೇಲೆ ನಾವು ಇವಾಗ ತಟ್ಟೆಯಲ್ಲಿ ನಾವು ಏನೇನು ರೆಡಿ ಮಾಡ್ಕೊಂಡಿದ್ದೀವಿ ಇಷ್ಟೊತ್ತು ನಾನು ತೋರಿಸಿದ್ದೀನಲ್ವ, ರೆಡಿ ಮಾಡ್ಕೊಂಡಿರೋದ್ರಲ್ಲಿ ನಾನು ಇವಾಗ ಫಸ್ಟು ತಟ್ಟೆ ಇಟ್ಟಿದ್ದೀನಿ. ಆಮೇಲೆ ಇವಾಗ ಬಿಂದಿಗೆ ಇಡ್ತಾ ಇದ್ದೀನಿ. ಬಿಂದಿಗೆ ಇಟ್ಟಾದಮೇಲೆ ನಾವು ಸ್ಯಾರಿ ನಾವು ಎಷ್ಟು ಉದ್ದ ಬೇಕು, ಎಷ್ಟು ಮೆಜರ್ಮೆಂಟ್ ಬೇಕು ಅಂತ ನೋಡಿಕೊಂಡು ದಾರ ಕಟ್ಕೊಬೇಕು. ಅಂದರೆ ಬಿಂದಿಗೆ ಬರುತ್ತಲ್ವ, ಬಿಂದಿಗೆ ಕಟ್ಕೊಬೋದು. ನಿಮಗೆ ಸಿಂಪಲಾಗಿ ಬೇಕಾಗಿದ್ರು ದೇವ್ರ ಮನೇಲಿ ಬರೀ ಒಂದು ಚೊಂಬು ಮತ್ತು ಕಾಯಿ ಇಟ್ಟು ನೀವು ಮಾಡ್ಕೊಬೋದು. ನಿಮ್ಮ ಕೈಲಿ ಎಷ್ಟಾದ್ರೂ ಅಷ್ಟು ಮಾಡ್ಕೊಬೋದು. ನಿಮ್ಮ ನಿಮ್ಮ ಅನುಕೂಲ ಯಾವ ಥರ ಆಗುತ್ತೋ ಆ ಥರ ಮಾಡ್ಕೊಬೋದು. ನಾನು ಈ ಥರ ಮಾಡೋಣ, ಮೊದಲನೇ ವಾರ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಆಚೆ ಕಡೆ ಇಕ್ಕಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ದೇವ್ರ ಮನೇಲೇ ಇಟ್ಟು ಮಾಡ್ಬೋದು, ಏನು ಯೋಚನೆ ಇಲ್ಲ. ದೇವ್ರು ಯಾವ ಥರ ಮಾಡಿದ್ರೂ ಒಪ್ಕೊಳತ್ತೆ, ಖುಷಿಯಾಗೂ ಒಪ್ಕೊಳತ್ತೆ. ಇವಾಗ ನಾವು ಕೆಳಗಡೆ ಮೆಜರ್ಮೆಂಟ್ ನೋಡಿಕೊಂಡು ಅದನ್ನು ದಾರ ಕಟ್ಕೊಂಡು ಇವಾಗ ಪಲ್ಲು ಬಿಟ್ಟಿದ್ದೀವಲ್ವ, ನಾವು ಪಲ್ಲು ಹಿಂದೆ ನಾವು ಹಿಂದೆ ಹಾಕ್ತೀವಿ. ಫಸ್ಟ್ ಇದೆಲ್ಲ ನಾವು ಲೈನ್ ತೊಗೊಬೇಕಂದ್ರೆ ಕ್ಲೀನಾಗಿ ನಾವು ಲೈನ್ ತೊಗೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾವು ಯಾವ ಥರ ಸೀರೆ ಉಟ್ಕೊಂಡು ಸೆರಗು ಹಾಕ್ಕೊಂತೀವೋ ಆ ಥರ ನಾನು ಇವತ್ತು ಉಡಿಸ್ತಾ ಇರೋದು. ಇವಾಗ ನಾವು ಸೀರೆ ಉಟ್ಕೊಂಡು ನಾವು ದೇವ್ರ ಹತ್ರ ಬಾಗಿನ ತೊಗೊತೀವಲ್ವ, ಪಲ್ಲು ಹಾಕ್ಕೊಂಡು ನಾವು ಭುಜದ ಮೇಲೆ ಹಾಕ್ಕೊಂಡು ಆ ಥರ ನಾನು ಇವತ್ತು ಪಲ್ಲು ಆಗ ಹಾಕ್ದಂಗೆ ನಾನು ಇವತ್ತು ಸ್ಯಾರಿ ಉಡಿಸ್ತಾ ಇರೋದು. ಈಸಿಯಾಗೆ ಉಟ್ ಉಡಿಸ್ಬೋದು. ಒಂದು ಐದು ನಿಮಿಷಕ್ಕೆಲ್ಲ ನಮಗೆ ಬೇಗ ರೆಡಿ ಮಾಡಿಬಿಡ್ಬೋದು. ಒಂದು ಪಿನ್ ಇದ್ದರೆ ಸಾಕು, ಒಂದು ನಾಲ್ಕೈದು ಪಿನ್ ಬೇಕು ನಮಗೆ. ನೀವು ನೋಡ್ದಂಗೆ ನಾನು ಪಿನ್ ಯಾವ ಥರ ಹಾಕ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ನೋಡ್ಕೊಬೇಕು.
ಎಷ್ಟು ಬೇಕು ಅಷ್ಟು ತಗೊಂಡು ಮೆಲ್ಲಿಗೆ ವಾಪಸ್ ಕೊಡ್ತೀವಿ.
ನಾನು ಸ್ಟಾರ್ಟಿಂಗಲ್ಲಿ ಪಲ್ಲಕ್ಕೆ ಪಿನ್ ಹಾಕಿದ್ದೆ. ಆ ಪಿನ್ ತೆಗೆದ್ಬಿಟ್ಟು ಇವಾಗ ಅದು ನೆರಿಗೆ ಇರತ್ತಲ್ವ, ಆ ಸೈಡಿಗೆ ತೆಗೆದ್ಬಿಟ್ಟು ಹಾಕಿದ್ರೆ ಗ್ರಿಪ್ಪಾಗಿ ಕುತ್ಕೊಳತ್ತೆ, ಎಲ್ಲೂ ಸೈಡಲ್ಲಿ ಆಡಲ್ಲ. ನೋಡ್ಕೊಂಡು ನಿಮಗೆ ಗೊತ್ತಾಗುತ್ತೆ ಸ್ಯಾರಿ ವೇರ್ ಮಾಡಿಸೋವಾಗ ಎಲ್ಲೆಲ್ಲಿ ಪಿನ್ ಹಾಕಬೇಕು ಅನ್ನೋದು ಕ್ಲೀನಾಗಿ ಕುತ್ಕೊಳತ್ತೆ. ಇವಾಗ ಆಯಿತು ಸ್ಯಾರಿ. ಇವಾಗ ನೀವು ಬೇಕಾಗಿದ್ರೆ ಐರನ್ ನಿಮ್ಮ ಹತ್ರ ಸ್ಟ್ರೈಟ್ನಿಂಗ್ ಇದ್ದರೆ ಸ್ಟ್ರೈಟ್ನಿಂಗಲ್ಲಿ ಸ್ಟ್ರೈಟ್ ಮಾಡಿದರೆ ಕ್ಲೀನಾಗಿ ನೆರಿಗೆ ಚೆನ್ನಾಗಿ ಕಾಣಿಸುತ್ತೆ. ನಾನೇನು ಸ್ಟ್ರೈಟ್ನಿಂಗ್ ಏನೂ ಮಾಡಿಲ್ಲ, ನಾನೇ ಕ್ಲೀನಾಗಿ ಎಲ್ಲ ನೆರಿಗೆ ಎಲ್ಲ ಸರಿ ಮಾಡಿದ್ದೀನಿ. ಆ ಸ್ಯಾರಿ ಎಲ್ಲ ಉಡ್ಸಿರೋದಾಯಿತು. ನಾನಿವಾಗ ಬಾಳೆಕಂದು ಇಡ್ತಾ ಇದ್ದೀನಿ ಎರಡು ಕಡೆ. ಬಿಂದಿಗೆಗೆ ನಾನು ಐದು ಎಲೆ ಇಕ್ಕಿದ್ದೀನಿ, ವಿಳ್ಯದೆಲೆ. ಐದು ಎಲೆ ಇಟ್ಟಾದಮೇಲೆ ನಾನು ಕಾಯಿ ಇಟ್ಟು ಮತ್ತು ಅದು ಸ್ಟಿಕ್ ಇಟ್ಟಿದ್ದೀನಿ, ಅಂದರೆ ಹೂವು ಹಾಕೋಕ್ಕೆ ಅಲಂಕಾರ ಮಾಡೋಕ್ಕೆ.
ಇವಾಗ ನಾನು ಶೀರಾ ಅನ್ನ ಮಾಡ್ತಾ ಇದ್ದೀನಿ. lakshmiಗೆ ತುಂಬ ಇಷ್ಟವಾಗಿರೋ ಅನ್ನ ಅಂದರೆ, ಪ್ರಸಾದ ಅಂದರೆ ಶೀರಾ ಅನ್ನ. ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಂದು ನಾನು ಹಾಲು ಹಾಕ್ಕೊತಾ ಇದ್ದೀನಿ. ನಾನು ಇವಾಗ ಶೀರಾ ಅನ್ನ ಮಾಡೋಕ್ಕೋಸ್ಕರ ಹಾಲು ಹಾಕ್ಕೊಂಡು ಮತ್ತೆ ಇವಾಗ ಅನ್ನ ನಾವು ಏನು ಮಾಡ್ಕೊಂಡಿದ್ದೀವೋ ಆ ಅನ್ನ ಹಾಕ್ಕೊಳ್ಳೋಣ. ನೋಡಿ, ನಾನು ಅನ್ನ ಮಾಡಿ, ನೀವು ಅನ್ನ ಅಕ್ಕಿ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಹಾಲಲ್ಲೇ ಮಾ ಅನ್ನ ಮಾಡ್ಕೊಂಡು ಬೇಗ ಆಗತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀನಿ.
ಸಕ್ಕರೆ ಹಾಕಿಲ್ಲ.
ನೋಡಿ, ಇವಾಗ ಇದ್ರ ಜೊತೆ ನಾನು ಸಕ್ಕರೆ ಹಾಕ್ಕೊತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು,
ಬಾಯ್ಲಾ?
ಬೇಯಿಸ್ಕೊಬೇಕು. ಏಮಂತಾರೆ, ಒಂದು ಹತ್ತು ನಿಮಿಷ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್
ನಾನು ಪ್ರಸಾದ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ಯಜಮಾನ್ರು ಹೂವು ಹಾಕಿ ಅಲಂಕಾರ ಮಾಡ್ತೀನಿ ಅಂತ ಇದ್ರು. ನಮ್ಮ ಯಜಮಾನ್ರು ಫಸ್ಟು ಒಡವೆ ಹಾಕಿದ್ರು. ಫಸ್ಟ್ ಬಂದು ಮೈನ್ ಒಡವೆ ಹಾಕ್ಲೇಬೇಕು. ಒಂದು ಪೂಜೆ ಯಾವ್ದನ ಮಾಡಿದ್ರು ಒಡವೆ ಹಾಕಿ ಪೂಜೆ ಮಾಡಿದ್ರೆ ಚೆನ್ನಾಗಿರತ್ತೆ. ಒಂದು ಒಡವೆ ಹಾಕಿದ್ವಿ. ಅದ್ರ ಆದಮೇಲೆ ನಾವು ಕ ಮಲ್ಲಿಗೆ ಹೂವಿನ ದಿಂಡು ಹಾಕಿದ್ದೀವಿ. ಮೈನ್ ದಿಂಡು ಹಾಕಿದ್ರೆ ಚೆನ್ನಾಗಿರತ್ತೆ. ದಿಂಡು ಹಾಕಾದ್ಮೇಲೆ ನಾವು ಕನಕಾಂಬರ, ಇದು ಎರಡು ಹೂವು ಮಾತ್ರ ನಾವು ಹಾಕಿ ಇವತ್ತು ಅಲಂಕಾರ ಮಾಡ್ತಾಯಿದ್ದೀವಿ.
ಇದು ಅನ್ನನು ಮತ್ತು ಹಾಲು ಸಕ್ಕರೆ ಚೆನ್ನಾಗಿ ಬೈತೈತೆ. ಇನ್ನೇನು ಲಾಸ್ಟಲ್ಲಿ ಬಂದು ನಾನು ದ್ರಾಕ್ಷಿ ಗೋಡಂಬಿ ಹಂಗೆ ಹಾಕ್ತಾಯಿದ್ದೀನಿ. ಆಯಿಲಲ್ಲಿ ನಾನು ಯಾಕೆ ಫ್ರೈ ಮಾಡಿಲ್ಲ ಅಂದರೆ ಆ ದ್ರಾಕ್ಷಿ ಕಲರ್ ಚೇಂಜ್ ಆಗುತ್ತೆ, ಶೀರಾ ಅನ್ನ ಅಲ್ವಾ, ಬಿಳಿ ಅನ್ನಕ್ಕೆ ಚೇಂಜ್ ಆಗುತ್ತೆ ಅಂದ್ಬಿಟ್ಟು ನಾನು ದ್ರಾಕ್ಷಿ ಗೋಡಂಬಿ ಮತ್ತು ಏಲಕ್ಕಿ ಪುಡಿ, ತುಪ್ಪ ಇಷ್ಟು ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಪ್ರಸಾದ ರೆಡಿ ಆಯಿತು. ಈ ಶೀರಾನ ಬಂದು ಅಕ್ಕಿ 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 ತೊಗೊಂಡು ಹಾಲಲ್ಲೇ ಬಾಯ್ಲ್ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಅನ್ನ ಮಾಡಿಕೊಂಡು ಮಾಡ್ಕೊಬೋದು, ಅಕ್ಕಿಯಲ್ಲೂ ಮಾಡ್ಕೊಬೋದು ಹಾಲು ಹಾಕಿ. ಶೀರಾ ಅನ್ನ ರೆಡಿ ಆಯಿತು. ಇವಾಗ ನಾನು ಬ್ಲೌಸ್ ಪೀಸ್ ಹಾಕ್ತಾಯಿದ್ದೀವಿ. ಹಿಂದೆಗಡೆ ಬ್ಲೌಸ್ ಪೀಸ್ ಹಾಕಿ ಬಳೆ ಎಲ್ಲ ಇಡ್ ಇಡಬೇಕು. ದೀಪ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಮತ್ತು ಒಂದು ಪೀಠ ಹಾಕಿ ಅಷ್ಟಲಕ್ಷ್ಮಿ ಬುಕ್ಕು ಮತ್ತು ನಾವು ಒಂದು ಪ್ಲೇಟಲ್ಲಿ ನಾವು ಒಂದೊಂದು ಕಪ್ಪಲ್ಲಿ ಅರ್ಶಿನ ಕುಂಕುಮ ಬಟ್ ಒಂದು ಬಟ್ಲಲ್ಲಿ ಅರ್ಶಿನ ಕುಂಕುಮ ಮತ್ತು ಅಡಿಕೆ, ಬೋಟು ಅಡಿಕೆ ಬರುತ್ತೆ, ಅರ್ಧ ಅರ್ಧ ಬರೋದು. ಆಮೇಲೆ ಕಾವಡೆ ಇಕ್ಕಿದ್ದೀವಿ, ಶಂಕು ಶಂಕು ಥರ ಬರುತ್ತೆ, ಚಕ್ರ ಇಕ್ಕಿದ್ದೀವಿ, ಅರ್ಶಿನದ ಕೊಂಬು ಮತ್ತು ಅಕ್ಷತೆ ಇಷ್ಟು ಇಟ್ಟಿದ್ದೀವಿ. ಆಮೇಲೆ ಒಂದು ಎಲೆಯಲ್ಲಿ ಗಂಗಚಂದ್ರ ಇಟ್ಟಿದ್ದೀವಿ, ಮತ್ತು ಬಳೆ ಬಿಚ್ಚಾಲೆ ಇಷ್ಟು ಒಂದು ತಟ್ಟೆಲೆಲ್ಲ ಜೋಡಿಸ್ಕೊಂಡು ಒಂದು ತಟ್ಟೆಲಿ ಇಟ್ಕೊಂಡಿದ್ದೀವಿ. ಅಂದರೆ ಲಕ್ಷ್ಮಿಗೆ ಇಷ್ಟವಾಗಿರೋದು ಎಲ್ಲ ಜೋಡಿಸ್ಕೊಂಡು ಒಂದೊಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀವಿ. ಅದಾಯಿತು. ಆಮೇಲೆ ಇವಾಗ ದೀಪ ಎಲ್ಲ ದೀಪ ಅಂಟಿಸಿದ್ದೀವಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟ್ ಬಂದು ಸಂಕಲ್ಪ ಮಾಡ್ತೀವಿ. ನಾವೇನು ಹರಕೆ ಮಾಡ್ಕೊಂಡಿದ್ದೀವೋ ಅದು ಸಂಕಲ್ಪ ಮಾಡಿಕೊಂಡು ನಾವು ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ನೀವು ಹರಕೆ ಮಾಡಿಕೊಂಡು ಮಾಡ್ಬೋದು. ತುಂಬ ನೀವು ಇವಾಗ ಈ ವರ್ಷ ನೀವು ಹರಕೆ ಮಾಡಿಕೊಂಡು ಓದ್ ಬರೋ ವರ್ಷಕ್ಕೂ ಮಾಡ್ಬೋದು, ಆ ಥರ ಇರತ್ತೆ. ಫಸ್ಟ್ ಬಂದು ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಬಂದು ಆ ಬುಕ್ಕಲ್ಲೇ ಎಲ್ಲ ಇರತ್ತೆ. ನಾವೇನು ಯೋಚನೆ ಮಾಡೋದೇ ಬೇಕಾಗಿರಲ್ಲ. ನಾವೇನು ಎಲ್ಲ ಅಕ್ಷತೆ ಇಟ್ಕೊಂಡಿದ್ದೀನಿ. ಒಂದು ಬೋಲು ಮತ್ತು ಒಂದು ಸ್ಪೂನು, ಪಂಚಪಾತ್ರೆ ಉದ್ದಾರಣೆ ಇಟ್ಕೊಂಡಿರಬೇಕು. ನೀರು ಹಾಕ್ಕೊಂಡು ಒಂದು ಬೋಲು ಅಕ್ಷತೆ ಎಲ್ಲ ಹತ್ರದಲ್ಲಿ ಇಟ್ಕೊಬೇಕು. ಎಲೆ, ಆಮೇಲೆ ಗಣೇಶ ಮೈನ್ ಬಂದು ಎಲೆ ಮೇಲೆ ನಾನು ಗಣೇಶ ಇಡ್ತಾ ಇದ್ದೀನಿ. ಹೂವು ಗಣೇಶ ಇಟ್ಟು ಫಸ್ಟ್ ಗಣೇಶನ ಪೂಜೆ ಮಾಡಿದ್ಮೇಲೆ ವೈಭವಲಕ್ಷ್ಮಿ ಪೂಜೆ ಮಾಡಬೇಕು. ಗಣೇಶನ ನೈವೇದ್ಯ ಬಂದು ನಾನು ಬಾಳೆಹಣ್ಣು ಹಾಕಿ ರಸಾಯನ ಮಾಡಿದ್ದೀನಿ.
ಭ್ಯೋ ನಮಃ ಹರಿ ಓಂ ಹರಿ ಓಂ.
ಲಕ್ಷ್ಮಿಗೆ ಬಂದು ಶೀರಾ ಅನ್ನ ಮಾಡಿದ್ದೀನಿ. ಫಸ್ಟ್ ನಾವಿವಾಗ ಸಂಕಲ್ಪ ಮಾಡ್ತಾವ್ರೆ.
ವೈಭವಲಕ್ಷ್ಮೀ ವ್ರತ ಶ್ರೀ ಲಕ್ಷ್ಮೀನಾರಾಯಣೋಭ್ಯೋ ನಮಃ.
ನಾನು ನಮ್ಮ ಯಜಮಾನ್ರು ಪ್ರತಿ ವರ್ಷನೂ ಆಗಲಿ ಇಬ್ಬರು ಜೊತೆಲೇ ಕುತ್ಕೊಂಡು ಮಾಡ್ತೀವಿ.
ಅಲ್ಲಿ
ಆಗಲಿಲ್ಲ ಅಂದರೆ ನಾನು ಒಬ್ಬಳೇ ಮಾಡ್ತೀನಿ. ನಮ್ಮ ಯಜಮಾನ್ರು ಇದ್ರೇ ಪ್ರತಿ ನಾವು ಒಂದು ಪೂಜೆಗೂ ಅಷ್ಟೇ ನಾವು ಜೊತೆಲೇ ಮಾಡಿ ಮಾಡಿ ತುಂಬ ಅಭ್ಯಾಸ ಆಗ್ಬಿಟ್ಟೈತೆ.
ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಅದಕ್ಷ ಜನ್ಮಾಯ ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ.
ನಮ್ಮ ಯಜಮಾನ್ರು ನನಗೆಲ್ಲ ಹೇಳ್ಕೊಡ್ತಾವ್ರೆ, ನಾನು ಮಾಡ್ತಾಯಿದ್ದೀನಿ. ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ನಿಮ್ಗೆ ಏನಾನ ಮಾಡಬೇಕು ಹರಕೆ ಮಾಡಿಕೊಂಡ್ರೆ ಈ ವರ್ಷ ಹರಕೆ ಮಾಡ್ಕೊಂಡು ಬರೋ ವರ್ಷನೂ ಮಾಡ್ಕೊಬೋದು. ತುಂಬ ಒಳ್ಳೇದಾಗುತ್ತೆ. ನಾವೇನೇ ಅಂದ್ಕೊಂಡ್ರು ಅದೆಲ್ಲ ಸಕ್ಸಸ್ ಸಿಕ್ಕತ್ತೆ.
ಇದನ್ನು ನಮಸ್ಕಾರ ಮಾಡಿ. ಗುರುಭ್ಯೋ ನಮಃ. ಶ್ರೀ ಮಹಾನ್ ಗಣಪತಿಯೇ ನಮಃ. ಕುಲದೇವತಾ ಇಷ್ಟದೇವತಾ ಇಷ್ಟದೇವತಾಭ್ಯೋ ನಮಃ. ಅವಿಘ್ನಮಸ್ತು ಶಾಂತಿರಸ್ತು. ಅಕ್ಷತೆ ದೇವ್ರಿಗೆಲ್ಲ ಹಾಕು. ಚೌಡಮ್ಮಂಗೆ ಗಂಟೆ ಗಂಟೆ ಇಲ್ಲಮ್ಮ. ಶುಕ್ಲಾಂಬರಧರಂ ಹ್ಞೂ ದೇವನಿಗೆ ಸಂಕಲ್ಪ ಮಾಡ್ಕೊ. ಶುಭೇ ಶೋಭನೆ ಮುಹೂರ್ತೆ ಹಾದಿ ಬ್ರಹ್ಮಣ ದ್ವಿತೀಯ ಪ್ರಾರ್ಧೆ ಶ್ವೇತಾರಹ ಕಲ್ಪೆ ವೈವಸ್ವತೆ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ಯಥಾಶ್ಮತಿ ಕರಿಷ್ಯೆ. ಗಣಪತಿ ಪೂಜೆ ಮಾಡಿ ಫಸ್ಟ್ ಊದ್ಗಡ್ಡೆ ಹಚ್ಕೋ. ಭದ್ರ ನಿರ್ವಿಘ್ನಂ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಪೂಜಾ ಕರಿಷ್ಯೆ. ಕಾಯ ಕೂರಿ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್
ಸಂಕಲ್ಪ ಆದಮೇಲೆ ನಾವು ಗಣೇಶನ ಪೂಜೆ ಮಾಡ್ತೀವಿ, ನೈವೇದ್ಯ ಇಕ್ತೀವಿ. ಗಣೇಶನ ಪೂಜೆ ಆದಮೇಲೆ ಇವಾಗ ವೈಭವ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡ್ತೀವಿ.
ಮುಟ್ಟು ಹ್ಮ್ Pooja ಅಥವಾ ಕಲಶಾರಾಧನಾ ಕರಿಷ್ಯೆ. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲ್ ಜಲಸ್ಮಿನ್ ಸಿಂಧು ಕುರು. ನಮಸ್ಕಾರ ಸರ್ ಪೂಲೆ ಹಾಂ ನಮಸ್ಕಾರ ಮಾಡು. ಹ್ಞೂ
ಸ್ವಾಮಿ.
Pooja ಕಳಸ ಅಂದರೆ ವೈಭವ ಅನ್ನ ದಿನಕ್ಕೆ ಪ್ರೋಕ್ಷಣೆ. ಓಂ ವೈಭವ ಹ್ಞೂ ಅಕ್ಕಳಂತ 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 ತಾಂಬೂಲಂ ಸಮರ್ಪಯಾಮಿ. ಸವರ್ ಸುವರ್ಣ ಪುಷ್ಪ ದಕ್ಷಿಣ ಸಮರ್ಪಯಾಮಿ.
ಇದೇ ಫುಲ್ ಆಡೇಸಿಡಲ್ನಾ?
ಕೃತ್ಯೈ ನಮಃ.
ಹೇ ನಮಃ.
ಓಂ ವಿಕೃತೈ ನಮಃ.
ಓಂ ಹೇ ನಮಃ.
ಓಂ ವಿದ್ಯೈ ನಮಃ.
ಹೇ ನಮಃ.
ಓಂ ಸರ್ವಭೂತ ಪಿತಪ್ರದಾಯಿನೇ ನಮಃ. ಓಂ ಶ್ರದ್ಧೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚೇ ನಮಃ. ಓಂ ಪದ್ಮಲಾಯ ನಮಃ. ಪದ್ಮೇ ನಮಃ. ಶುಚೇ ನಮಃ ನಮಃ. ಓಂ ಹಿರಣ್ಯೇ ನಮಃ. ಓಂ lakshmi ನಮಃ. ಓಂ ನಿತ್ಯಪುಷ್ಪೇ ನಮಃ. ಓಂ ವಿವಾರ ನಮಃ. ಓಂ ಆದಿತ್ಯೈ ನಮಃ. ಓಂ ದ್ವೀಪ್ತ್ಯೈ ನಮಃ. ಓಂ ದೀಪ್ತಾಯ ನಮಃ. ಓಂ ವಾಸುದೇವಾಯ ನಮಃ. ವಸುಧಾರಣೇ ನಮಃ. ಕಲ ಕಾಮಲ ಕಮಲಾಯ ನಮಃ. ಸುಧರ್ ಸುಂದರೇ ನಮಃ. ಕಾಂತಾಯ ನಮಃ. ಕಾಮಾಕ್ಷಾಯ ನಮಃ. ಅನುಗ್ರಹಪದಾಯ ನಮಃ. ಬುಧಾಯ ನಮಃ. ಅನುಗ್ರಹಾಯ ನಮಃ. ಹರಿವಲ್ಲಭಾಯ ನಮಃ. ಅಮೃ ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮ ಏಕದಂತಮರ್ನಿಶಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅದೇ ತೆಂಕಾಯಿ ಕೊಟ್ಟಿಟ್ಟು
ಕೊಟ್ಕೊಂಡ್ರಪ್ಪ ರಮ್ಯಾ.
ರಮ್ಯಾ.
ಕೈಯಿಂದ. ಜೋರಾಗಿ ಹೊಡಿ.
ಆಚೆ ಇಟ್ಬಿಡಮ್ಮ.
ಹಾಂ.
ಅದರಲ್ಲಿ ತುಳಸಿ ಗಿಡ ತಳಿ ಚೌಡೇಶ್ವರಿ ಅಮ್ಮ ಎಮ್ಮೆ ತಪ್ಪುಂಟು.
ಪೂಜೆ ಎಲ್ಲ ಆಯಿತು, ಮಹಾಮಂಗಳಾರತಿ ಎಲ್ಲ ಆಯಿತು. ಇವಾಗ ಹೂವು ಅಕ್ಷತೆ ಎತ್ಕೊಂಡು ಪ್ರದಕ್ಷಿಣೆ ಮಾಡಿ ದೇವ್ರಿಗೆ ಅಕ್ಷತೆ ಹಾಕ್ತೀವಿ.
ಪ್ರಸಾದ ರಾಜಣ್ಣ ಕೊಟ್ಟ.
ಪೂಜೆ ಎಲ್ಲ ಆಗಿದ ತಕ್ಷಣ ಪ್ರಸಾದ ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದೆ. ಸ್ವಲ್ಪ ಪ್ರಸಾದ ತಿಂದ್ಬಿಟ್ಟು ತಿರ್ಗಾ ಶಾಪ್ ಹತ್ರ ಹೋಗ್ತಾರೆ. ಪ್ರ ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲ ಆಗೋಷ್ಟೊತ್ತಿಗೆ ಆರು ಕಾಲು ಆಗಿತ್ತು ಅಷ್ಟೇ. ಐದೂವರೆಗೆ ಸ್ಟಾರ್ಟ್ ಮಾಡಿರೋದು ಆರು ಕಾಲ್ಗಾಯಿತು. ಮೈನು ಐದೂವರೆ ಒಳಗಡೆ ಸ್ಟಾರ್ಟ್ ಮಾಡಬೇಕು ಪೂಜೆ ಬಂದು, ಆರೂವರೆ ಒಳಗಡೆ ಮುಗಿಸ್ಬೇಕು. ಹ್ಞೂ
ಚೂರು ಚೂರು.
ಅದೇ
ಹಾ.
ಇಲ್ಲ.
ಹ್ಮ್.
ಪೂಜೆ ಎಲ್ಲ ಆದಮೇಲೆ ಹೆಣ್ಮಕ್ಳನ್ನ ಕರೆದು ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸ್ಕೊಡ್ಬೇಕು ನಾವು. ಎಷ್ಟು ನಮ್ಗೆ ಎಷ್ಟು ಜನ ಆಗ್ತಾರೋ ಅಷ್ಟು ಜನನ ಕರೆದು ಅರ್ಶಿನ ಕುಂಕುಮ ಕೊಡಬೇಕು. ನಾವು ಇವತ್ತು ವೈಭವ ಲಕ್ಷ್ಮಿ ಪೂಜೆ ಮಾಡ್ತೀವಲ್ವ, ಎಂಟು ವಾರ ಮಾಡ್ತೀವಿ. ಶುಕ್ರವಾರ ಶುಕ್ರವಾರ ಎಂಟು ಎಂಟು ಶುಕ್ರವಾರ ಮಾಡ್ತೀವಿ. ಈ ಬುಕ್ಕು ನಿಮಗೆ ಸ್ಟೋರ್ಸಲ್ಲಿ ಸಿಗತ್ತೆ. ವೈಭವ ಲಕ್ಷ್ಮಿ ಬುಕ್ ಪೂಜೆ ಅನ್ನೋದು ನಿಮಗೆ ಸ್ಟೋರ್ಸಲ್ಲಿ ಸಿಗತ್ತೆ. ಇದು ತಂದು ನಾವು ಬುಕ್ಕಿಕ್ಕಿ ನಾವು ಪೂಜೆ ಮಾಡುವಾಗ ಈ ಬುಕ್ಕಲ್ಲಿ ಏನೇನೈತೆ ಅದೆಲ್ಲ ಸಂಕಲ್ಪ ಮಾಡಿಕೊಂಡು ನಾವು ನಾವೇನೇನೈತೆ ಇದು ನಿಮಗೆ ಗೊತ್ತಿರತ್ತೆ. ಈ ಬುಕ್ಕಲ್ಲಿ ಏನಿರತ್ತೆ ಅದೆಲ್ಲ ಓದಿ ಫಸ್ಟ್ ಸಂಕಲ್ಪ ಮಾಡ್ಕೊಬೇಕು. ಗಣೇಶನಿಗೆ ಸಂಕ ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ಈ ಬುಕ್ಕಲ್ಲಿರತ್ತೆ ಅದೆಲ್ಲ ಓದಾದ್ಮೇಲೆ ಮಹಾಮಂಗಳಾರತಿ ಮಾಡಬೇಕು. ಇದು ಬರೀ ಎಂಟು ವಾರ ಮಾಡಬೇಕು. ನಿಮ್ಮ ಕೈಯಲ್ಲಿ ಹೆಂಗೆ ಎಷ್ಟಾಗುತ್ತೋ ಅಷ್ಟರಲ್ಲೇ ಮಾಡ್ಕೊಬೋದು. ನಿಮಗೆ ಸಿಂಪಲಾಗೆ ಮನೇಲಿ ಚಿಕ್ಕ ಚೊಂಬೆಲ್ಲ ಹಾಕಿ ಕುಂಕುಮ ಚಿಕ್ಕ ಚೊಂಬಲ್ಲಿ ಒಂದು ಕಾಯಿ ಇಕ್ಕಿ ಮಾಡಿದ್ರು ಒಂದು ಬುಕ್ ಓದಿದ್ರು ನಿಮಗೆ ವೈಭವಲಕ್ಷ್ಮಿ ಪೂಜೆನ ಆಗುತ್ತೆ. ನೀವು ಬೇಕಾಗಿದ್ರೆ ಗ್ರ್ಯಾಂಡಾಗೂ ಮಾಡ್ಬೋದು, ಸಿಂಪಲಾಗೂ ಮಾಡ್ಬೋದು. ಅದು ಆಗಿಲ್ಲ ಅಂದರೆ ತುಂಬ ಜನ ಟ್ರಾವೆಲ್ ಮಾಡುವಾಗ ಒಂದು ಬುಕ್ ಓದಿದ್ರು ಅದು ವೈಭವಲಕ್ಷ್ಮಿ ಪೂಜೆ ಆಗುತ್ತೆ ಅಂತಾರೆ. ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಏನಂದರೆ ಏನು ಮಾಡಬೇಕು ಅಂದರೆ ನಮ್ಮ ಮನೇಲಿ ಕಳಸ ಇಕ್ಕಿ ಮಾಡುವಾಗ ಅದು ಪೂಜೆ ಅನ್ನೋದು ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನೀವು ಆಲೆ ಲಿಕ್ಕನ ಮಾಡ್ಕೊಬೋದು, ಅಂದರೆ ದೊಡ್ಡದಾಗನ ಗ್ರ್ಯಾಂಡಾಗನ ಮಾಡ್ಕೊಬೋದು, ಚಿಕ್ಕದಾಗ ಕಳಸ ಅದೇ ಕಾಯಿ ಇಕ್ಕಿ ಕಳಸ ಇಕ್ಬಿಟ್ಟು ಈ ಬುಕ್ ಓದಿದ್ರೇ ವೈಭವಲಕ್ಷ್ಮಿ ಪೂಜೆ ಆಗುತ್ತೆ. ಅಂದರೆ ನೈವೇದ್ಯ ಮಾಡಿಕ್ಬೇಕು ಪ್ರಸಾದ. ಮೈನ್ ಬಂದು ಇದು ಶೀರಾ ಅನ್ನ, ಅಮ್ಮನಿಗೆ ದೇವ್ರಿಗೆ ಶೀರಾ ಅನ್ನ ಇರತ್ತೆ. ಶೀರಾ ಅನ್ನ ಮಾಡಿಕ್ಕಿ ಪೂಜೆ ಮಾಡ್ತೀವಿ. ಆಮೇಲೆ ರಾತ್ರಿಗೆ ಮೈನ್ ಬಂದು ಸಂಜೆ ಐದೂವರೆ ಮೇಲೆ ಪೂಜೆ ಮಾಡಬೇಕು. ಒಬ್ಬ ಇವಾಗ ಎಲ್ಲನ ಟ್ರಾವೆಲ್ ಮಾಡಬೇಕು ಅಂದರೆ ಬೆಳಿಗ್ಗೆ ಹೊತ್ತು ಮಾಡ್ಕೊಬೋದು. ನೀವು ಅಕಸ್ಮಾತ್ ಇವತ್ತು ಆಗಲಿಲ್ಲ, ಇವತ್ತು ಟ್ರಾವೆಲ್ ಮಾಡಬೇಕಂದ್ರೆ ಬೆಳಿಗ್ಗೆನೇ ಪೂಜೆ ಮಾಡಿ ಎಲ್ಲನ ಹೋಗಿ ಬರ್ಬೋದು. ಮೈನ್ ಬಂದು ಗೋಧೂಳಿ ನಗ್ ಲಗ್ನದಲ್ಲಿ ಪೂಜೆ ಮಾಡಬೇಕು ಅಂತಾರೆ. ಐದೂವರೆ ಹಸುಗಳು ಓಡಾಡತ್ತಲ್ವ, ಆ ಟೈಮಲ್ಲಿ ಪೂಜೆ ಮಾಡುವಾಗ lakshmi ಒಳಗಡೆ ಬರುತ್ತೆ ಅಂತಾರೆ. ಶಾಸ್ತ್ರ ಬ ಈ ಶಾಸ್ತ್ರ ಬಂದು ಆ ಥರ ಇರುತ್ತೆ. ಅದಕ್ಕೋಸ್ಕರ ಐದೂವರೆ ಮೇಲೆ ಪೂಜೆ ಮಾಡ್ಬೋದು. ಆಗಲಿಲ್ಲ ಅಂದರೆ ಎಲ್ಲನ ಹೋಗ್ಬೇಕಂದ್ರೆ ಬೆಳಿಗ್ಗೆ ಹೊತ್ತು ಪೂಜೆ ಮಾಡ್ಕೊಬೋದು. ಇವಾಗ ಈ ಬುಕ್ ಇಕ್ಕಿ ಫಸ್ಟು ಪೂಜೆ ಮಾಡಿ ಮೈನು ಸ್ಟಾರ್ ಏನಾನ ಬಿಡಿಸಿ ಪು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ರೆ ಆಗತ್ತೆ. ಆಮೇಲೆ ರಾ ಪೂಜೆ ಎಲ್ಲ ಆಯಿತು. ಇವತ್ತು ಮೊದಲನೇ ವಾರ ಅಮಾವಾಸ್ಯೆ ಆಯಿತು, ಮೊದಲನೇ ಶುಕ್ರವಾರ. ನೀವು ಏನಾನ ಯಾರಾನ ಮಾಡ್ಕೊಬೇಕು ಅಂದ್ರೆ ಎಂಟು ವಾರ ಮಾಡ್ಕೊಬೋದು. ಒಟ್ಟಿನಲ್ಲಿ ಈ ಪೂಜೆ ಮಾಡಿ ಮಾಡಿದ್ರೆ ಒಂದು ವ್ರತ ಅನ್ನೋದಿರತ್ತೆ, ವ್ರತ ಅನ್ನೋದಿರತ್ತೆ. ಅದು ಏನಂದರೆ ನಾನ್ ವೆಜ್ ತಿನ್ನಬಾರ್ದು. ಇವಾಗ ನಾವು ಎಂಟು ವಾರನೂ ಅಷ್ಟೇ ನಾವು ನಾನ್ ವೆಜ್ ತಿನ್ನೋದು ತಿಂದಿರ ನಾವು ಈ ಥರ ಪೂಜೆ ಮಾಡ್ತೀವಿ, ನಿಷ್ಠೆಗೆ ಪೂಜೆ ಮಾಡ್ತೀವಿ. ನಾನ್ ವೆಜ್ಜು ಮೊಟ್ಟೆ ಎಲ್ಲ ಏನೂ ಮುಟ್ಟಕ್ಕೋಗಲ್ಲ. ಇವಾಗ ಎಂಟು ವಾರ ಈ ಥರ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ನಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ನಮ್ಮ ಯಜಮಾನ್ರನ್ನ ಮಾಡ್ಬೋದು, ಮಕ್ಕಳನ್ನ ಮಾಡ್ಬೋದು. ಇವರೇ ಮಾಡಬೇಕು ಅನ್ನೋದಿಲ್ಲ. ಮನೆಯಲ್ಲಿ ಪೂಜೆ ಮಾಡಿದ್ರೆ ಒಂದು ವಾರ ಕಂಪ್ಲೀಟ್ ಆಗುತ್ತೆ. ಇವಾಗ ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ಆರತಿ ಮಾಡ ಆರತಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಪೂಜೆ ಆದಮೇಲೆ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಒಂದು ಮೂರು ಜನನ ಐದು ಜನನ ಕರೆದ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ಇವತ್ತಿಂದ ವಿಡಿಯೋ ಅಂದರೆ ವೈಭವಲಕ್ಷ್ಮಿ ಪೂಜೆ ವಿಡಿಯೋ ಫುಲ್ಲು ನಾನು ಡೀಟೇಲಾಗಿ ತೋರಿಸಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ, ವೈಭವಲಕ್ಷ್ಮಿ ಪೂಜೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನು ವೈಭವಲಕ್ಷ್ಮಿ ಪೂಜೆ ಇವತ್ತು ಪಾರ್ಟ್ ಒನ್ ಅಂದ್ಕೊಳ್ಳಿ, ಪಾರ್ಟ್ ಟು ಬಂದು ಬರೋ ವಾರ ಮಾಡ್ತೀವಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ.